ರಾಕ್ಲೈನ್ ವೆಂಕಟೇಶ್ ಅವರಿಗೆ ಕಾಲ್ ಮಾಡಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಗರಂ ಆಗಿದ್ದಾರೆ, ಕೋಪಗೊಂಡಿದ್ದಾರೆ ವೀಕ್ಷಕರೇ. ಯಾವ ವಿಚಾರಕ್ಕೆ, ಏನಾಯಿತು, ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ದರ್ಶನ್ ಅವರು ಇದೀಗ ರೇಣುಕಾಸ್ವಾಮಿ ಅವರ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಪವಿತ್ರಗೌಡ ಸೇರಿ 14 ಜನ ಆರೋಪಿಗಳು ಅರೆಸ್ಟ್ ಆಗಿರುವುದು ವಿಚಾರ ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ಇದೀಗ ಒಂದು ತಿಂಗಳ ಮೇಲೆ ಕಳೆದಿದ್ದ ದರ್ಶನ್ ಅವರು ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. ಸೊ ಇವತ್ತು ಇಡೀ ಕುಟುಂಬ ಆಗಿರ್ಬೋದು, ಹಾಗೆ ಅವರ ಏನು ಜೊತೆ ಒಡನಾಟ ಇಲ್ಲದವರು ಬಂದು ದರ್ಶನ್ ಅವರನ್ನ ನೋಡಿ ಭೇಟಿ ಮಾಡಿ ಅವರಿಗೆ ಒಂದು ಧೈರ್ಯವನ್ನ ಏನು ಹೇಳ್ತಾ ಇದ್ದಾರೆ, ಅವರನ್ನ ಮಾತನಾಡಿಸ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ದರ್ಶನ್ ಅವರ ಬಳಿ 24x7 ಜೊತೆಯಲ್ಲೇ ಇರುವಂತಹ ರಾಕ್ಲೈನ್ ವೆಂಕಟೇಶ್ ಅವರು ಅವರ ಮುಖವನ್ನ ನೋಡ್ಲಿಕ್ಕೆ ಹೋಗಿಲ್ಲ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ರಾಕ್ಲೈನ್ ವೆಂಕಟೇಶ್ ಅವರಿಗೆ ಕರೆ ಮಾಡಿ, ನನ್ನ ಗಂಡ ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾ ಇದ್ರೆ, ಆದರೆ ಇವತ್ತು ಏನೋ ಒಂದು ತಪ್ಪಾಗಿದೆ, ಆದರೆ ನನ್ನ ಗಂಡನ ಮುಖ ನೋಡ್ಲಿಕ್ಕೂ ಕೂಡ ನೀವು ಯಾರು ಹೋಗ್ತಾ ಇಲ್ವಲ್ಲ ಎಂದು ಕಣ್ಣೀರಿಟ್ಟಿ ಅವರ ಮೇಲೆ ಗರಂ ಆಗಿದ್ದಾರೆ ವೀಕ್ಷಕರೇ. ನೋಡಿದ್ರಲ್ಲ ಎಂತಹ ಸನ್ನಿವೇಶ ಅಂದ್ರೆ, ನಿಜಕ್ಕೂ ಯಾರೇ ಆಗ್ಲಿ ಚೆನ್ನಾಗಿದ್ರೆ ಮಾತ್ರ ಅವರ ಬಳಿ ಎಲ್ಲರೂ ಬರ್ತಾರೆ. ಆದರೆ ಒಂದು ಸತಿ ಎಡವಿ ಬಿದ್ದರೆ ಯಾರು ಕೂಡ ಅವರ ಜೊತೆ ಯಾರು ಇರೋದಿಲ್ಲ, ಇದು ವಾಸ್ತವ. ಆದರೆ ಇವತ್ತು ಅವರು ಸನ್ನಿವೇಶ, ದರ್ಶನ್ ಅವರ ಒಂದು ಸನ್ನಿವೇಶಕ್ಕೆ ಸಂಬಂಧಪಟ್ಟಂತೆ ಅವರ ಜೊತೆ ಇದ್ದವರೇ ಅವರನ್ನ ನೋಡ್ಲಿಕ್ಕೆ ಹೋಗ್ತಾ ಇಲ್ಲ, ಮಾತಾಡ್ಸ್ಲಿಕ್ಕೆ ಹೋಗ್ತಾ ಇಲ್ಲ. ಅವರೇನಾದ್ರೂ ಚೆನ್ನಾಗಿದ್ದಿದ್ರೆ ಇವತ್ತು ಅವರನ್ನ ಅಣ್ಣ, ದೇವರು, ಭಗವಂತ ಈ ರೀತಿಯಲ್ಲೇ ವರ್ಣಿಸ್ತಾ ಇದ್ರು. ಇಂತಹ ಒಂದು ಸನ್ನಿವೇಶ ನಾವು ಕೂಡ ಕೇಳಿರ್ತೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರಂತಿದ್ದಂತಹ ದರ್ಶನ್ ಅವರಿಗೆ ಆತ್ಮೀಯರಾಗಿದ್ದಂತಹ ವೆಂಕಟೇಶ್, ರಾಕ್ಲೈನ್ ವೆಂಕಟೇಶ್ ಅವರು ಅವರನ್ನ ನೋಡ್ಲಿಕ್ಕೆ ಹೋಗಿಲ್ಲ. ಈ ಒಂದು ವಿಚಾರ ತಿಳಿದ ತಕ್ಷಣ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ರಾಕ್ಲೈನ್ ವೆಂಕಟೇಶ್ ಅವರಿಗೆ ಕಾಲ್ ಮಾಡಿ ಕ್ಲಾಸ್ ತೆಗೆದುಕೊಂಡಿದ್ದು, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ನೀವೇನಾದರೂ ದರ್ಶನ್ ಅಭಿಮಾನಿಗಳಾಗಿದ್ರೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.